ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ದೇಶದ ಈರುಳ್ಳಿ ಬೇರೆ ರಾಷ್ಟ್ರಗಳಿಗೆ, ಅಂದರೆ ಬಾಂಗ್ಲಾದೇಶ ಆಗಿರ್ಬೋದು, ಇನ್ನಿತರ ಹಲವು ರಾಷ್ಟ್ರಗಳಿಗೆ ಯಾಕೆ ಅಷ್ಟೊಂದು ಈರುಳ್ಳಿ ರಫ್ತು ಆಗ್ತಾ ಇಲ್ಲ, ಹಾಗೆ ಏನು ಕಾರಣ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗಿದ್ರೆ ಆ, ಈ ವರ್ಷ ಏನಿದೆ, ಅಕ್ಟೋಬರ್ ನವೆಂಬರ್ನಲ್ಲಿ ಈರುಳ್ಳಿ ಬೆಲೆ ಗಣನೀಯವಾಗಿ ಕುಸಿತವನ್ನು ಕಂಡಿರುವಂಥದ್ದು. ಕಳೆದ ವರ್ಷಗಳ ಉತ್ತಮ ಲಾಭದ ನಿರೀಕ್ಷೆಯಲ್ಲಿರ್ತಕ್ಕಂತಹ ರೈತರು ಯಥೇಚ್ಛವಾಗಿ ಈ ಬಾರಿ ಈರುಳ್ಳಿಯನ್ನು ಬೆಳೆದಿದ್ದಾರೆ. ಹಳೆಯ ಈರುಳ್ಳಿಯು ಸಹ ಮಾರುಕಟ್ಟೆಗೆ ಬಂದಿರುವಂಥದ್ದು. ರಫ್ತು ನಿಷೇಧ ಮತ್ತು ಹೊರ ರಾಜ್ಯಗಳ ವರ್ತಕರ ಕೊರತೆಯಿಂದ ದರ ಪಾತಾಳಕ್ಕೆ ಇಳಿದಿರುವಂಥದ್ದು. ಇದರಿಂದ ರೈತರು ಪಾಪ ಸಂಕಷ್ಟದಲ್ಲಿದ್ದಾರೆ. ಆದರೆ ಗ್ರಾಹಕರು ಮಾತ್ರ ಸಂತಸಗೊಂಡಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಈರುಳ್ಳಿ ಬೆಳೆದ ರೈತರಿಗೆ ಉತ್ತಮ ಲಾಭ ದೊರೀತಾ ಇತ್ತು. ಆದರೆ ಈ ಬಾರಿ ರೈತರಿಗೆ ಅಷ್ಟೊಂದು ಲಾಭ ಆಗಿಲ್ಲ. ಬಾಂಗ್ಲಾದೇಶ, ಶ್ರೀಲಂಕಾ ಸೇರಿದಂತೆ ಇತರೆ ರಾಷ್ಟ್ರಗಳಿಗೆ ಈರುಳ್ಳಿ ರಫ್ತು ಕುಸಿದಿರುವಂಥದ್ದು. ಅಂದಾಜು ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ, ಅಂದರೆ ಹೋದ ವರ್ಷ ಆರ್ಥಿಕ ವರ್ಷದಲ್ಲಿ ಭಾರತವು ಸುಮಾರು ಹದಿನೇಳು ಪಾಯಿಂಟ್ ಹದಿನೇಳು ಲಕ್ಷ ಟನ್ ಈರುಳ್ಳಿಯನ್ನು ರಫ್ತು ಮಾಡಿತ್ತು. ಆದರೆ ಈ ವರ್ಷ ಆರ್ಥಿಕ ವರ್ಷದ ಮೊದಲ ನಾಲ್ಕು ತಿಂಗಳಲ್ಲಿ ಕೇವಲ ರಫ್ತು ಸುಮಾರು ಟೂ ಪಾಯಿಂಟ್ ಸಿಕ್ಸ್, ಅಂದರೆ ಎರಡು ಪಾಯಿಂಟ್ ಆರು ಲಕ್ಷ ಟನ್ ಮಾತ್ರ ಈರುಳ್ಳಿ ರಫ್ತನ್ನು ಹೋಗಿರುವಂಥದ್ದು ಸ್ನೇಹಿತರೆ. ಬಾಂಗ್ಲಾದೇಶ ಕರ್ನಾಟಕದ ಸಣ್ಣ ಗಾತ್ರದ ಈರುಳ್ಳಿಯನ್ನು ಇಷ್ಟಪಡ್ತಿತ್ತು. ಹೀಗಾಗಿ ಭಾರತದ ಈರುಳ್ಳಿಯನ್ನೇ ನೆಚ್ಚಿಕೊಂಡಿರ್ತಕ್ಕಂತಹ ರಾಷ್ಟ್ರಗಳು ತಾವೇ ಬೆಳೆಯಲು ಶುರು ಮಾಡಿದ್ದಾವೆ. ತಮ್ಮ ರೈತರಿಗೆ ಬೆಲೆ ಸಿಗಲೆಂದು ಅಲ್ಲಿನ ಆಮದು ಡ್ಯೂಟಿಯನ್ನು ಹೆಚ್ಚುತ್ತವೆ. ಭಾರತ ರಫ್ತುದಾರರಿಗೆ ವರ್ಕೌಟ್ ಆಗದಿರುವುದರಿಂದ ಬೇರೆ ದೇಶಗಳಿಗೆ ಭಾರತದ ಈರುಳ್ಳಿ ಹೆಚ್ಚು ರಫ್ತಾಗ್ತಾ ಇಲ್ಲ. ಇದು ರಫ್ತು ಬೇಡಿಕೆ ಕುಸಿಯಲು ಹಾಗೂ ಬೆಲೆ ಇಳಿಕೆಗೆ ಕಾರಣವಾಗಿರುವಂಥದ್ದು. ಜೊತೆಗೆ ಆಂಧ್ರ ಪ್ರದೇಶ್, ತಮಿಳುನಾಡು, ರಾಜಸ್ಥಾನ್, ಗುಜರಾತ್ ರಾಜ್ಯಗಳು ಕೂಡ ಈರುಳ್ಳಿಯನ್ನು ಆಮದು ಮಾಡಿಕೊಳ್ತಾ ಇಲ್ಲ. ಈಗ ಅಲ್ಲಿಯೂ ಈರುಳ್ಳಿ ಬೆಳೆಯುತ್ತಿವೆ ಗಣನೀಯವಾಗಿ. ಈ ರೀತಿ ಮಾಡೋದ್ರಿಂದ ಆ, ಬೆಲೆ ಕುಸಿಯಲು ಇದು ದೊಡ್ಡ ಕಾರಣವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಇಂದಿನ ಬೇರೆ ರಾಷ್ಟ್ರಗಳಿಗೆ ನಮ್ಮ ಈರುಳ್ಳಿ ಯಾಕೆ ರಫ್ತಾಗ್ತಾ ಇಲ್ಲ ಅನ್ನೋದಕ್ಕೆ ಉದಾಹರಣೆ ಅಷ್ಟೇ. ಧನ್ಯವಾದಗಳು.